ನಾನು ಸಾಗರ ಜೋಗಕ್ಕೆ ಬಂದಿದ್ದೆ ಸ್ನೇಹಿತರೆ. ಇಲ್ಲಿ ಜೋಗದಲ್ಲಿ ಏನೋ ಚಂದ ಮಾಡಿ ಟಿಕೆಟ್ ವಸೂಲಿ ಮಾಡ್ತಾರೆ, ಒಂದು ಪಾರ್ಕಿಂಗ್ ವ್ಯವಸ್ಥೆ ಇಲ್ಲ. ಇರೋ ಕಡೆ ನಾಲ್ಕು ಕಡೆ ಬೋರ್ಡ್ ಹಾಕಿಟ್ಟಿದ್ದಾರೆ, ಪಾರ್ಕಿಂಗಿಗೆ ನಿಷೇಧಿಸಲಾಗಿದೆ. ಓಯ್ ಪಟ್ಟಣ ಪಂಚಾಯತಿಯವರೇ, ಇದೇನ್ರಿ ಒಂದು ಪಾರ್ಕಿಂಗ್ ವ್ಯವಸ್ಥೆ ಇಲ್ಲ, ಸರಿಯಾದ ಪಾರ್ಕಿಂಗ್ ವ್ಯವಸ್ಥೆ. ಹಾಂ ಬರ್ರಿ, ಹಾಂ ಹೇಳಿ ಹೇಳ್ರಿ.
ಸರ್, ಪಾರ್ಕಿಂಗ್ ವ್ಯವಸ್ಥೆ ಇಲ್ಲ.
ಹಾಂ.
ಇಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಇಲ್ಲ.
ಇಲ್ಲ.
ಮತ್ತೆ
ಮತ್ತೆ ಇದ್ದಿದ್ ಪದಿದ್ ಕಡೆ ಎಲ್ಲ ಬೋರ್ಡ್ ಹಾಕಿಟ್ಟಿದ್ದೀರಾ ನೀವು.
ಶೌಚಾಲಯ.
ನಾನು ಫ್ರ್ಯಾಂಕಿ ಹಾಂ.
ಶೌಚಾಲಯದ ವ್ಯವಸ್ಥೆ ಇಲ್ಲ ಇಲ್ಲಿ.
ಹಾಂ.
ಅದು ಫಸ್ಟ್ ಮಾಡಿ, ಫಸ್ಟ್ ಹೇಳ್ತಾರೆ ನಾವು.
ಹಾಂ, ಹೌದು.
ಮಾಡಿ, ನಾವು ಆಟೋ ಡ್ರೈವರು.
ಹಾಂ.
ಹೇಳಿ.
ಇಲ್ಲಿನ ಲೋಕಲ?
ಹಾಂ, ಇಲ್ಲೇ ಲೋಕಲ್ ನಾವು.
ನೋಡ್ರಿ, ಇಲ್ಲಿನ ಪರಿಸ್ಥಿತಿ ಹಿಂಗಿದೆ ನೋಡ್ರಿ.
ಒಂದು ಶೌಚಾಲಯ ಮಾಡಬೇಕು ಅಷ್ಟೇ.
ಮಳೆಗ ಹಾಂ, ಇಲ್ಲಿ ವ್ಯವಸ್ಥೆನೇ ಇಲ್ಲ.
ಹಾಂ,
ದಯವಿಟ್ಟು ಇಲ್ಲಿನ ಸ್ಥಳೀಯ ಶಾಸಕರು ಆ, ಶ್ರೀಯುತ ಗೋಪಾಲಕೃಷ್ಣ ಬೇಳೂರವರೇ, ಇಲ್ಲಿ ಆಗ್ತಾ ಇರುವಂಥ ತೊಂದರೆಗೆ ಸರಿಪಡಿಸಿ ಅಂತ ಹೇಳ್ಕೊಳ್ತಾ ಇದ್ದೀನಿ.
ಹೌದು. ನಮ್ಮ ನಮಗೂ ಅವರೇ, ನಮಗೆ ಅವರೇ.
ಜೋಗದಲ್ಲಿ ಬಂದಿದ್ದೆ, ಪಾರ್ಕಿಂಗ್ ವ್ಯವಸ್ಥೆ ಇಲ್ಲ, ದಯವಿಟ್ಟು ಪಾರ್ಕಿಂಗ್ ವ್ಯವಸ್ಥೆ ಮಾಡಿಕೊಡಿ ಅಷ್ಟೇ.
ಕೊಟ್ಟು ಏನಿಲ್ಲ, ಶೌಚಾಲಯ ಮಾಡಬೇಕು. ಪಾರ್ಕಿಂಗು ಶೌಚಾಲಯ ಮಾಡಬೇಕು ಫಸ್ಟು, ಶೌಚಾಲಯ.
ಆಯ್ತಾ ಅಷ್ಟೇ. ಮತ್ತು ನೀವು ಆಟೋ ಡ್ರೈವರ್ ಅಂತೀರಿ, ನಿಮ್ಗೆ ಆಟೋ ಸ್ಟ್ಯಾಂಡ್ ಎಲ್ಲಿದೆ?
ಅಷ್ಟು ಇಲ್ಲ ಇಲ್ಲಿ.
ಅದಕ್ಕೆ ಜಾಗ ಇದೆಯಾ? ಅದಕ್ಕೆ ಜಾಗ ಇದೆಯಲ್ಲ?
ಹಾಂ, ಜಾಗ ಇದೆ. ಅಲ್ಲಿ ಕೊಡಿ, ಜಾಗ ಇದೆ.
ಅದೇ ಅದೇ. ಹಾಂ, ಇಲ್ಲ ಇಲ್ಲ, ನಮ್ಮದು ಇಲ್ಲಿ ಲೋಕಲ್ ಚಾನಲ್ಸ್.
ಶೌಚಾಲಯ ಬೇಕು.
ಹಾಂ, ಓಕೆ. ಇವಾಗ ಬರಬೇಕಾದ್ರೆ ವಾಹನ ಪಾರ್ಕಿಂಗ್ ಮಾತ್ರ ತುಂಬ ಕಷ್ಟ ಇದೆ, ಪಾರ್ಕಿಂಗ್ ವ್ಯವಸ್ಥೆ ಇಲ್ಲ. ದಯವಿಟ್ಟು ಪಾರ್ಕಿಂಗ್ ವ್ಯವಸ್ಥೆ ಮಾಡಬೇಕು ಅಂತ ನಾನು ಕೇಳ್ಕೊತೀನಿ. ಎಲ್ಲ ರಸ್ತೆ ಮಧ್ಯದಲ್ಲೇ ನಿಲ್ಸ್ಕೊಂಡ್ಬಿಟ್ಟಿದ್ದಾರೆ ಅಲ್ಲಿ ಇಲ್ಲಿ. ದೂರ ದೂರಿಂದ ಬರುವವರು ನೋಡ್ರಿ, ಸಾಲುಗಟ್ಟಿ ನಿಂತಹ ಆ, ಜೋಗ ಜಲಪಾತ ವೀಕ್ಷಣೆಗೆ ಬಂದಂತಹ ಆ, ವಾಹನಗಳು ರಸ್ತೆಯ ಪಕ್ಕದಲ್ಲೇ ನಿಂತ್ಕೊಂಡಿದೆ. ಹಾಗಾಗಿ ನಾನು ಹೇಳ್ತಾ ಇರೋದಷ್ಟೇ, ಪಾರ್ಕಿಂಗ್ಗೆ ವ್ಯವಸ್ಥೆ ಆದಷ್ಟು ಬೇಗ ಮಾಡಿ ಅಂತ.